Konanakunte police ಠಾಣೆ ವ್ಯಾಪ್ತಿಯಲ್ಲಿ 2ನೇ ತಾರೀಕು, ಈ ತಿಂಗಳ 2ನೇ ತಾರೀಕು ಬೆಳಿಗ್ಗೆ ಸುಮಾರು 5ರಿಂದ 5:15 ಸಮಯದಲ್ಲಿ ಓರ್ವ ಮಹಿಳೆಗೆ ಲೈಂಗಿಕ ಕಿರುಕುಳ ಹಾಗೂ ಮೊಲೆಸ್ಟೇಷನ್ ಆದ ಸಂಬಂಧಪಟ್ಟ ಹಾಗೆ ಒಂದು ಘಟನೆ ನಡೆದಿರ್ತದೆ. ಇದು ತಡವಾಗಿ ಅಧಿಕಾರಿಗಳ ಗಮನಕ್ಕೆ ಬಂದಿದ್ದು ನಿನ್ನೆ ಸಂಜೆ ಕೋಣನಕುಂಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ಮೊಲೆಸ್ಟೇಷನು, ಸ್ಟಾಕಿಂಗು ಇತರೆ ಸೆಕ್ಷನ್ಗಳಲ್ಲಿ ದಾಖಲಾಗಿದ್ದು, ಇವತ್ತು ಮಧ್ಯಾಹ್ನ ಆರೋಪಿತನನ್ನು ವಶಕ್ಕೆ ಪಡೆಯಲಾಗಿದೆ ಹಾಗೂ ವಿಚಾರಣೆಗೆ ಒಳಪಡಿಸಲಾಗಿದೆ. ಆರೋಪಿತನು ಒಬ್ಬ ಕ್ಯಾಬ್ ಡ್ರೈವರ್ ಆಗಿರ್ತಾನೆ ಹಾಗೂ ಅವನು ಅಲ್ಲೇ ರೆಗ್ಯುಲರ್ ಆಗಿ ಲೋಕಲ್ ಕಾರ್ಪೊರೇಟ್ ಎಂಪ್ಲಾಯಿಗಳೇನಿರ್ತಾರೆ ಅವರಿಗೆ ಕಂಪನಿಗೆ ತೊಗೊಂಡು ಹೋಗೋದು, ವಾಪಸ್ ಬಂದು ಡ್ರಾಪ್ ಮಾಡೋ ಕೆಲಸ ಮಾಡ್ತಿರ್ತಾನೆ. ಆವತ್ತಿನ ದಿನ ಬೆಳಗ್ಗೆ ಮಹಿಳೆ ಒಬ್ಬರೇ ವಾಕಿಂಗ್ ಮಾಡ್ತಾ ಇರೋದನ್ನು ನೋಡಿ ಅವರಿಗೆ ಬೆನ್ನು ಹತ್ತಿ ಈ ಒಂದು ಅಪರಾಧ ಎಸಗಿರ್ತಾನೆ.